ಸರ್, ಈಗ ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಸರ್ ಒಕ್ಕಲಿಗ ಅಸ್ತ್ರವನ್ನು ಪ್ರಯೋಗ ಮಾಡಿದ್ದಾರೆ ಸರ್. ಎಂಟು ಜನರಿಗೆ ನಾವು ಒಕ್ಕಲಿಗರಿಗೆ ಟಿಕೆಟ್ ಕೊಟ್ಟಿದ್ದೀವಿ ಅನ್ನೋಂಥದ್ದು ಕೂಡ ಹೇಳ್ತಾರೆ ಸರ್.
ಅದರಲ್ಲಿ ಎಂತೆಂಥ ಒಕ್ಕಲಿಗರಿಗೆ ಕೊಟ್ಟಿದ್ದಾರೆ? ಗೆಲ್ತಕ್ಕಂಥ ಒಕ್ಕಲಿಗರಿಗೆ ಕೊಟ್ಟಿದ್ದಾರಾ? ಇಲ್ಲ ಒಕ್ಕಲಿಗ ಸಮಾಜಕ್ಕೆ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಕೊಟ್ಟಿದ್ದಾರಾ? ಯಾರು ಅಭ್ಯರ್ಥಿಗಳವರೆಲ್ಲ ತೆಗೀರಿ ಒಂದೊಂದೇ ಒಂದೊಂದೇ ಪಟ್ಟಿಗಳು, ಯಾವ ರೀತಿ ಇರ್ತಕ್ಕಂಥವ್ರು ಕೊಟ್ಟಿದ್ದಾರೆ. ಈಗ ಅದರ ಬಗ್ಗೆ ಈಗ ಒಕ್ಕಲಿಗ ಪ್ಲೇ ಕಾರ್ಡ್ ಮಾಡಿ ಪೇಪರು ಪೆನ್ನು ಕೊಡಿ ನನಗೆ ಅಂತ ಅಧಿಕಾರ ತಗೊಂಡ್ರಲ್ಲ, ಕಳೆದ ಹತ್ತು ತಿಂಗಳಲ್ಲಿ ಅವ್ರು ಮಾಡಿದಂಥ ಸಾಧನೆ ಏನು? ಇವತ್ತು ಬರಬೇಕಾದ್ರೆ ನೋಡಿದೆ, ಕ್ಯಾತ್ನಹಳ್ಳಿಯಿಂದ ನಾನೇನು ಪಾಂಡವಪುರ ಮಾರ್ಗದಲ್ಲಿ ಬಂದೆ ನಾನು, ಯಾವ ಹೊಲಗಳಲ್ಲಿ ನೋಡಿದ್ರು ಕಬ್ಬು ಒಣಗಿ ನಿಂತಿದೆ ನೀರಿನ ಒಂದು ಸಮಸ್ಯೆಯಿಂದ. ಅಚ್ಚುಕಟ್ಟು ಪ್ರದೇಶಕ್ಕೆ ನೀರು ಕೊಡಲಿಲ್ಲ. ಇವತ್ತಾಲೆ ಕಬ್ಬಿಗೆ ಬೆಂಕಿ ಇಡೋ ಪರಿಸ್ಥಿತಿಗೆ ಬಂದಿದ್ದಾರೆ ರೈತರು. ತೆಂಗಿನ ಪರಿಸ್ಥಿತಿ ಏನಾಗಿದೆ? ಇವತ್ತು ತಮಿಳುನಾಡು ಯಥೇಚ್ಛವಾಗಿ ನೀರು ಬಿಡ್ತಾರೆ, ಆದರೆ ಇಲ್ಲಿ ನೀವು ಯಾರು ಅಚ್ಚುಕಟ್ಟು ಪ್ರದೇಶದಲ್ಲಿ ಭತ್ತ ಬೆಳಿಬೇಡಿ ಇದೆಲ್ಲ ಕತೆ ಹೇಳಿದ್ರಲ್ಲ, ಇದಲ್ವ ಪೇಪರು ಪೆನ್ನು ತಗೊಂಡಿರೋದು? ಒಕ್ಕಲಿಗರನ್ನ ಉಳಿಸಿರೋದು ಇವರು, ಒಕ್ಕಲಿಗರನ್ನ ಉಳಿಸಿರೋದು ಪೇಪರು ಪೆನ್ ಕೇಳಿದ್ದು ಇದಕ್ಕೆ ತಾನೇ ಇವ್ರು ಕೇಳಿದ್ದು. ಯಾವ ರೈತರನ್ನ ಉಳಿಸಿದ್ದಾರೆ? ಎರಡು ಸಾವಿರ ರೂಪಾಯಿ ಭಿಕ್ಷುಕರು ಕೊಟ್ಟಾಗೆ ಎಕರೆಗೆ ಹೆಕ್ಟರ್ಗೆ ಎರಡು ಸಾವಿರ ರೂಪಾಯಿ ಬೆಳೆ ಪರಿಹಾರ ಇವ್ರು ಕೊಡ್ತಾ ಇರ್ತಕ್ಕಂಥದ್ದು. ಇದು ಇವ್ರು ರೈತರ ಪರವಾಗಿ. ನಾನು ಒಕ್ಕಲಿಗರು ಅಂದರೆ ಬರೀ ಒಕ್ಕಲಿಗರಿಗೆ ಅಷ್ಟೇ ಹೇಳೋದಿಲ್ಲ, ಇಡೀ ರೈತರ ರೈತ ಸಮಾಜಕ್ಕೆ ಇವ್ರು ಕೊಟ್ಟರ ಕೊಡುಗೆ ಏನು? ನಾಲ್ಕು ಸಾವಿರ ರೂಪಾಯಿ ಹಿಂದೆ ಬಿ ಯಡಿಯೂರಪ್ಪನ ಕಾಲದಲ್ಲಿ ಕೊಡ್ತಾ ಇದ್ದಂಥದ್ದನ್ನು ಅದನ್ನು ಕಿತ್ತಾಕಿದ್ರು. ಇವರು ರೈತರ ಪರವಾಗಿರೋರಾ? ಅದರಿಂದ ಇವರ ನಡವಳಿಕೆಗಳು ಗೊತ್ತಿದೆ, ಜನತೆಗೂ ಗೊತ್ತಿದೆ.
ಮೈ ಮೈಸೂರು.